ನಮಸ್ತೆ ಕರ್ನಾಟಕ, ನಾನು ನಿಮ್ಮ Divya. Welcome to my channel. ಇವತ್ತು ಮನೆಯಲ್ಲೇ ರುಚಿಯಾದ ಸ್ಪೈಸಿ ಕಬಾಬ್ ಮಾಡೋಣ ಬನ್ನಿ. ಮೊದಲಿಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ರೆಡಿ ಮಾಡ್ಕೊಳ್ಳೋಣ ಬನ್ನಿ. ನಾನಿಲ್ಲಿ ಒಂದು ಗೆಡ್ಡೆ ಬೆಳ್ಳುಳ್ಳಿ ಮತ್ತು ಎರಡು ಇಂಚು ಶುಂಠಿ ತಗೊಂಡು ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಕಟ್ ಮಾಡಿಕೊಂಡು ಬ್ಲೆಂಡಿಂಗ್ ಜಾರ್ಗೆ ಹಾಕ್ಕೊತಿದ್ದೀನಿ. ಹಾಕ್ಕೊಂಡು ಸ್ವಲ್ಪ ನೀರು ಹಾಕಿ, ತುಂಬ ಇದಾಗಿನೂ ಬ್ಲೆಂಡ್ ಮಾಡ್ಕೋಬಾರ್ದು, ಮೀಡಿಯಮ್ ಆಗಿ ಇರಲಿ, ತುಂಬ ಸಣ್ಣದಾಗಿ ಮಾಡ್ಕೊಳ್ಳೋದು ಬೇಡ. ಇದು ಹೊಸ ಜಾರು, ಅದಕ್ಕೋಸ್ಕರ ತೆಗಿಯೋಕೆ ಬರ್ತಿಲ್ಲ, ಕ್ಲೋಸ್ ಮಾಡಿದ್ದೀನಿ. ತುಂಬ ಟೈಟ್ ಆಗಿಬಿಟ್ಟಿದೆ, ಚೆಲ್ಲೋಗ್ಬಿಡ್ತಾ, ಆದ್ರೂ ಬೇಜಾರಾಗಬೇಡಿ ಫ್ರೆಂಡ್ಸ್. ಇಲ್ಲಿ ನಾನು ಸ್ವಲ್ಪ ಕೊತ್ತಂಬರಿ, ಜಾಸ್ತಿ ಹಾಕಬಾರ್ದು, ಸ್ವಲ್ಪ ಟೇಸ್ಟಿಗೆ ಸ್ವಲ್ಪ ಹಾಕಿದರೆ ಸಾಕು. ಸ್ವಲ್ಪ ಕರಿಬೇವು ತಗೊಂಡಿದ್ದೀನಿ. ಚಿಕನ್ ತೊಳೆದಿಟ್ಟಿದ್ದೀನಲ್ವ, ಅದಕ್ಕೆ ಇವಾಗ ಫಸ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆ್ಯಡ್ ಮಾಡಿ, ನೆಕ್ಸ್ಟು ಅರ್ಧ ಟೀ ಸ್ಪೂನಷ್ಟು ಕಬಾಬ್ ಪೌಡ್ರು, ಇದರಲ್ಲಿ ಅರ್ಧ ಟೀ ಸ್ಪೂನಷ್ಟು ಅಷ್ಟೇ ಇತ್ತು, ಅದಕ್ಕೋಸ್ಕರ ಹಾಕ್ತಾ ಇದ್ದೀನಿ. ತುಂಬ ಏನು ಹಾಕೋಬಾರ್ದು. ನೆಕ್ಸ್ಟ್ ಬಂದು ಕಾಶ್ಮೀರಿ ಚಿಲ್ಲಿ ಪೌಡ್ರ್ ಹಾಕ್ತಾ ಇದ್ದೀನಿ. ಇದರಿಂದ ಕಲ್ಲರ್ಗೂ ಕೂಡ ಮತ್ತು ಸ್ಪೈಸಿಯಾಗಿ ಬರೋಕ್ಕೆ ನಾನು ಕಾಶ್ಮೀರಿ ಚಿಲ್ಲಿ ಪೌಡ್ರ್ ಹಾಕ್ತಾ ಇದ್ದೀನಿ. ಇಲ್ಲಿ ಯಾವುದೇ ರೀತಿಯ ಕಲರ್ ಪೌಡ್ರ್ ನಾನು ಉಪಯೋಗಿಸ್ತಿಲ್ಲ. ಮತ್ತು ಗರಂ ಮಸಾಲ ಸ್ವಲ್ಪ, ಅರಿಶಿನ ಪೌಡ್ರು ಸ್ವಲ್ಪ, ಮತ್ತು ಧನಿಯಾ ಪುಡಿ ಸ್ವಲ್ಪ, ಅರ್ಧ ಟೀ ಸ್ಪೂನ್ ಸಾಕು. ಮತ್ತು ಚಿಲ್ಲಿ ಪೌಡ್ರು ಒಂದು ಟೀ ಸ್ಪೂನ್ ಹಾಕ್ಕೊಂಡ್ರು ಸಾಕು, ಯಾಕೆಂದರೆ ಸ್ಪೈಸಿಯಾಗಿ ಬರುತ್ತೆ. ಕ್ರಿಸ್ಪಿಯಾಗಿ ಬರೋಕ್ಕೋಸ್ಕರ ಕಾರ್ನ್ಫ್ಲೋರ್ ಎರಡು ಟೀ ಸ್ಪೂನ್ ಹಾಕ್ತಾ ಇದ್ದೀನಿ. ತುಂಬ ಕ್ರಿಸ್ಪಿಯಾಗಿ ಬರುತ್ತೆ, ಚೆನ್ನಾಗಿರುತ್ತೆ ಕಾರ್ನ್ಫ್ಲೋರ್ ಹಾಕೋದ್ರಿಂದ. ಇವಾಗ ಕೊತ್ತಂಬರಿ ಮತ್ತು ಕರಿಬೇವು ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋದನ್ನು ಹಾಕ್ಬಿಟ್ಟು ಲೆಮನ್ ಒಂದು ಲೆಮನ್ ಹಾಕ್ತಾ ಇದ್ದೀನಿ ನಾನು. ಎಲ್ಲ ಹಾಕಿದ ನಂತರ ಒಂದು ಮೊಟ್ಟೆ ತಗೊಂಡು ಹೊಡೆದ್ಬಿಟ್ಟು ಹಾಕ್ತಾ ಇದ್ದೀನಿ. ಹಾಕಿದ ನಂತರ ಚೆನ್ನಾಗಿ ಮ್ಯಾರಿನೇಟ್ ಮಾಡ್ಕೋಬೇಕು. ಚೆನ್ನಾಗಿ ಚಿಕನ್ಗೆ ಎಲ್ಲದೂ ಕೂಡ ಹಿಡ್ಕೋಬೇಕು, ಆ ರೀತಿ ಮ್ಯಾರಿನೇಟ್ ಮಾಡಬೇಕು. ಸಾರಿ, ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬೇಕನ್ನೋದು ಹೇಳಿದ್ ಮರ್ತಿದ್ದೆ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ನಾವು ಹಾಕೋಬೇಕು. ಹಾಕ್ಬಿಟ್ಟು ಚೆನ್ನಾಗಿ ಮ್ಯಾರಿನೇಟ್ ಮಾಡ್ಕೋಬೇಕು. ನೋಡಿ ಕಲರ್ ಯಾವ ರೀತಿ ಬಂದಿದೆ ಅಂತ. ನಾನು ಯಾವುದೇ ರೀತಿ ಕಲರ್ ಪೌಡ್ರು ಕೂಡ ಇಲ್ಲಿ ಉಪಯೋಗಿಸಿಲ್ಲ. ಕಲರ್ ಇವಾಗಲೇ ಯಾವ ರೀತಿ ಕಾಣಿಸ್ತಾ ಇದೆ ನೋಡಿ. ಈ ರೀತಿಯಾಗಿ ಚೆನ್ನಾಗಿ ಮ್ಯಾರಿನೇಟ್ ಮಾಡ್ಕೋಬೇಕು. ಮ್ಯಾರಿನೇಟ್ ಮಾಡಿದ ನಂತರ ಒಂದು ಹಾಫ್ ಆನ್ ಅವರ್ ಹಾಗೆ ಬಿಡಬೇಕು. ಚೆನ್ನಾಗಿ ಮ್ಯಾರಿನೇಟ್ ಮಾಡಬೇಕು, ಚಿಕನ್ಗೆಲ್ಲ ಹಿಡ್ಕೋಬೇಕು. ಇನ್ನೇನು ಮ್ಯಾರಿನೇಟ್ ಆಯಿತು. ಹಾಫ್ ಆನ್ ಅವರ್ ನಾನು ಹಾಗೆ ಇಡ್ತೀನಿ.
ಮ್ಯಾರಿನೇಟ್ ಮಾಡಿಟ್ಟು ಹಾಫ್ ಆನ್ ಅವರ್ ಆಯಿತು. ಆಲ್ರೆಡಿ ನಾನು ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ. ಇವಾಗ ಆಯಿಲಲ್ಲಿ ಹುಷಾರಾಗಿ ನಿಧಾನವಾಗಿ ಹಾಕಬೇಕು. ಹೇಗೆ ಬೇಕೋ ಆಗ ಹಾಕೋದ್ರಿಂದ ಮುಖಕ್ಕೆ ಸಿಡಿಬೋದು. ಅದಕ್ಕೋಸ್ಕರ ಹುಷಾರಾಗಿಯೇ ಕಬಾಬ್ನ ಮಾಡಬೇಕು ನಾವು. ಸ್ಮೆಲ್ ಅಂತೂ ಏನು ಚೆನ್ನಾಗಿ ಬರ್ತಾ ಇದೆ ಅಂದರೆ ತುಂಬ ಚೆನ್ನಾಗಿ ಬರ್ತಾ ಇದೆ ಸ್ಮೆಲ್ಲು. ನೀವು ಈ ರೀತಿ ಮನೇಲಿ ಟ್ರೈ ಮಾಡಿ ನೋಡಿ. ಔಟ್ಸೈಡ್ ಫುಡ್ ಅಂತೂ ತಿನ್ನೋಕ್ಕೆ ಹೋಗಬೇಡಿ. ನೋಡಿ, ಎಣ್ಣೆಲಿ ಹಾಕಿದ ತಕ್ಷಣ ಕಲ್ಲರು ಕೂಡ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಕಾಶ್ಮೀರಿ ಚಿಲ್ಲಿ ಪೌಡ್ರ್ ಆ್ಯಡ್ ಮಾಡಿದ್ರೆ ಸಾಕು, ಅದೇ ಕಲ್ಲರು. ಸುಮ್ಮನೆ ಕಲರ್ ಪೌಡ್ರ್ ಎಲ್ಲ ಆ್ಯಡ್ ಮಾಡಬೇಡಿ. ವಾವ್, ಕಬಾಬ್ ಇನ್ನೇನು ರೆಡಿ ಆಗ್ತಾ ಇದೆ. ನೋಡಿದ್ರೆ ನನಗೆ ಯಾವಾಗ ತಿಂತೀನಪ್ಪ ಅಂತ ಬಾಯಲ್ಲಿ ನೀರು ಬರ್ತಾ ಇದೆ ಫ್ರೆಂಡ್ಸ್. ಸ್ಮೆಲ್ಲು ನೋಡ್ತಾ ಇದ್ರೆ ವಾವ್, ತುಂಬ ಚೆನ್ನಾಗಿ ಬಂದಿದೆ. ಇವಾಗ ಸ್ವಲ್ಪ ತಿರ್ಗಿಸ್ಕೋಬೇಕು. ಚೆನ್ನಾಗಿ ಬೆಂದಿದೆ. ಫ್ರೆಂಡ್ಸ್, ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮಗಿಷ್ಟ ಆದರೆ ಕಮೆಂಟ್ ಮಾಡಿ. ಕಬಾಬ್ ಇನ್ನೇನು ರೆಡಿ, ಕ್ರಿಸ್ಪಿಯಾಗಿ ಬಂದಿದೆ ಕಬಾಬು. ತುಂಬ ಚೆನ್ನಾಗೂ ಕೂಡ ಕಾಣಿಸ್ತಾ ಇದೆ. ತಿನ್ನೋಕ್ಕಿನ್ನು ಯಾವ ರೀತಿ ಟೇಸ್ಟಿಯಾಗಿರಬೇಡ ಫ್ರೆಂಡ್ಸ್. ಆದಷ್ಟು ಮನೆಯಲ್ಲೇ ಮಾಡ್ಕೊಂಡು ತಿನ್ನೋಕ್ಕೆ ಪ್ರಯತ್ನ ಪಡಿ ಫ್ರೆಂಡ್ಸ್. ಹೊರಗಡೆ ಮಾತ್ರ ಯಾವುದೇ ಕಾರಣಕ್ಕೂ ತಿನ್ನೋಕ್ಕೆ ಹೋಗಬೇಡಿ. ಅವ್ರು ಎಷ್ಟು ದಿನದ ಎಣ್ಣೆನ ಬಳಸಿರ್ತಾರೋ ಏನೋ, ಅದು ಹೆಲ್ತಿಗೂ ಕೂಡ ತುಂಬಾ ಕೆಟ್ಟದ್ದು, ಒಳ್ಳೆಯದಂತೂ ಅಲ್ಲ. ಮನೆಯಲ್ಲೇ ಮಾಡ್ಕೊಂಡು ತಿನ್ನೋಕ್ಕೆ ಟ್ರೈ ಮಾಡಿ. ಆವಾಗಲೇ ಬಿಸಿ ಬಿಸಿಯಾಗಿ ನಾವೇ ಮಾಡ್ಕೊಂಡು ತಿನ್ಬೋದು. ಔಟ್ಸೈಡ್ ಆದರೆ ಹಂಗೆ ಮಾಡಿಟ್ಟಿರ್ತಾರೆ, ನಾವು ಹೋಗಿ ಕೇಳಿದಾಗ ಯಾವ ಎಷ್ಟೋ ದಿನದ ಆಯಿಲಲ್ಲಿ ಬೇಯಿಸ್ಬಿಟ್ಟು ಕೊಡ್ತಾರೆ. ನೋಡಿ, ಇನ್ನೇನು ಕಬಾಬ್ ರೆಡಿ ಆಯಿತು ಫ್ರೆಂಡ್ಸ್. ತಿನ್ನೋಣ ಬನ್ನಿ ಎಲ್ಲರೂ ಕೂಡ. ಕಮೆಂಟ್ಸಲ್ಲಿ ತಿಳಿಸಿ ಹೇಗಿದೆ ಕಬಾಬ್ ಅಂತ ಅಂದ್ಬಿಟ್ಟು. ತುಂಬ ಚೆನ್ನಾಗಿ ಬಂದಿದೆ ಕಬಾಬ್ ಮಾತ್ರ. ಒಂದು ಪ್ಲೇಟಲ್ಲಿ ಹಾಕ್ಬಿಟ್ಟು ಇವಾಗ ಸರ್ವ್ ಮಾಡ್ಕೊಳೋಣ ಬನ್ನಿ. ಇದ್ರ ಜೊತೆಗೆ ಲೆಮೆನ್ನು, ಆನಿಯನ್ನು.